ಇಂದು ಪುನರುತ್ಥಾನದ ದಿನವಾಗಿದ್ದು, ಯೇಸು ಕ್ರಿಸ್ತನು ತನ್ನ ಮರಣದ ನಂತರ ಮೂರನೇ ದಿನ ಪುನರುತ್ಥಾನಗೊಂಡರು.
오늘은 예수 그리스도께서 죽은 자 가운데서 사흘 만에 부활하신 거룩한 부활절 절기입니다.
ಹಳೆ ಒಡಂಬಡಿಕೆಯಲ್ಲಿ ಪುನರುತ್ಥಾನದ ದಿನವನ್ನು ಪ್ರಥಮಫಲದ ದಿನ ಎಂದು ಕರೆಯಲಾಗುತ್ತಿತ್ತು.
부활절은 구약의 역사 속에서는 초실절이라고 불렀던 절기였습니다.
ಸಬ್ಬತ್ ದಿನದ ಮರುದಿನ ಪ್ರಥಮಫಲದ ದಿನವನ್ನು ಆಚರಿಸಿದಂತೆಯೇ
초실절도 항상 안식일 다음 날에 이루어지도록 되었던 것처럼 또 신약에도 그 일요일에 그리스도께서 잠자는 자 가운데서 부활하시도록 그렇게 예언이 성취된 기록을 볼 수가 있겠습니다.
ಹೊಸ ಒಡಂಬಡಿಕೆಯಲ್ಲಿ ಕ್ರಿಸ್ತನು ಭಾನುವಾರದಂದು ಪುನರುತ್ಥಾನಗೊಂಡಾಗ ಪ್ರವಾದನೆಯು ನೆರವೇರಿತು.
자, 오늘 여러분과 더불어서 구약의 초실절과 부활절이라는 주제를 가지고 하나님 말씀 상고해보는 시간 갖도록 하겠습니다.
ಇಂದು ಹಳೆ ಒಡಂಬಡಿಕೆಯಲ್ಲಿರುವ ಪ್ರಥಮಫಲದ ದಿನ ಮತ್ತು ಪುನರುತ್ಥಾನದ ದಿನ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
구약의 부활절은 어떤 예식으로서 치러지게 되었는지 레위기 이십삼 장을 한번 살펴보도록 하겠습니다.
ಹಳೆ ಒಡಂಬಡಿಕೆಯಲ್ಲಿ ಪುನರುತ್ಥಾನದ ದಿನವನ್ನು ಹೇಗೆ ಆಚರಿಸಲಾಯಿತು ಎಂಬುದನ್ನು ನೋಡಲು ಯಾಜಕಕಾಂಡ ಅಧ್ಯಾಯ ಇಪ್ಪತ್ಮೂರನ್ನು ನೋಡೋಣ.
레위기서 이십삼 장 일 절의 말씀 함께 보겠습니다.
ಯಾಜಕಕಾಂಡ ಅಧ್ಯಾಯ ಇಪ್ಪತ್ಮೂರು ವಚನ ಒಂದನ್ನು ನೋಡೋಣ. ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ಇಸ್ರಾಯೇಲ್ಯರಿಗೆ ಹೀಗೆ ಆಜ್ಞಾಪಿಸಬೇಕು, ಯೆಹೋವನಿಂದ ನೇಮಕವಾದ ಹಬ್ಬಗಳ ದಿನಗಳು ಇವೆ.
여호와께서 모세에게 일러 가라사대 이스라엘 자손에게 고하여 이르라.
ಈ ದಿನಗಳಲ್ಲಿ ದೇವಾರಾಧನೆಗಾಗಿ ಸಭೆ ಕೂಡಬೇಕೆಂಬುದಾಗಿ ಸಾರಬೇಕು.
너희가 공포하여 성회로 삼을 여호와의 절기는 이러하니라 하였습니다.
ನಾನು ನೇಮಿಸಿರುವ ಹಬ್ಬದ ದಿನಗಳು ಯಾವುವಂದರೆ,
예, 안식일 주간절기부터 유월절, 무교절, 초실절 이런 이제 연간절기에 이르기까지 절기에 대한 설명을 주시는데, 오늘날 우리가 지키고 있는 부활절이 바로 구약으로 본다면 초실절에 해당이 되겠습니다.
ದೇವರು ವಾರದ ಹಬ್ಬ, ಸಬ್ಬತ್ ದಿನ ಮತ್ತು ಪಸ್ಕ ಹಬ್ಬ, ಹುಳಿಯಿಲ್ಲದ ರೊಟ್ಟಿಯ ಹಬ್ಬ ಮತ್ತು ಪ್ರಥಮ ಫಲದ ದಿನದಂತಹ ವಾರ್ಷಿಕ ಹಬ್ಬಗಳ ಬಗ್ಗೆ ವಿವರಿಸಿದರು. ಪುನರುತ್ಥಾನದ ದಿನವು ಹಳೆಯ ಒಡಂಬಡಿಕೆಯಲ್ಲಿ ಪ್ರಥಮ ಫಲದ ದಿನವಾಗಿದೆ.
십 절로 넘어가 보겠습니다.
ವಚನ ಹತ್ತು ಕ್ಕೆ ಹೋಗೋಣ.
십 절의 말씀 보시면 이스라엘 자손에게 고하여 이르라.
ವಚನ ಹತ್ತು ಅನ್ನು ನೋಡೋಣ. ನೀನು ಇಸ್ರಾಯೇಲ್ಯರಿಗೆ ಹೀಗೆ ಆಜ್ಞಾಪಿಸಬೇಕು, ನಾನು ನಿಮಗೆ ಕೊಡುವ ದೇಶದಲ್ಲಿ ನೀವು ಸೇರಿದ ನಂತರ ಅಲ್ಲಿನ ಜವೆಗೋಧಿಯ ಪೆರನ್ನು ಕೊಯ್ಯುವಾಗ ಪ್ರಥಮ ಫಲದ ಸಿವುಡನ್ನು ಯಾಜಕನ ಬಳಿಗೆ ತಂದು ಒಪ್ಪಿಸಬೇಕು.
너희는 내가 너희에게 주는 땅에 들어가서 너희 곡물을 거둘 때에 우선 너희의 곡물의 첫 이삭 한 단을 제사장에게 가져갈 것이요, 제사장은 너희를 위하여 그 단을 여호와 앞에 열납되도록 흔들되 안식일 이튿날에 흔들으라 하고 했습니다.
ನೀವು ಅಂಗೀಕಾರವಾಗುವಂತೆ ಅವನು ಅದನ್ನು ಯೆಹೋವನ ಸನ್ನಿಧಿಯಲ್ಲಿ ನೈವೇದ್ಯವಾಗಿ ನಿವಾಳಿಸಬೇಕು. ಸಬ್ಬತ್ ದಿನದ ಮಾರನೆಯ ದಿನದಲ್ಲಿಯೇ ಅದನ್ನು ನಿವಾಳಿಸಬೇಕು.
첫 이삭이라는 뜻에서 처음 초자와 열매 실자를 붙여서 초실절이라는 절기로 구약에서는 지켜졌습니다.
ಹಳೆ ಒಡಂಬಡಿಕೆಯಲ್ಲಿ ಇದನ್ನು ಪ್ರಥಮ ಫಲದ ದಿನವೆಂದು ಆಚರಿಸಲಾಗುತ್ತಿತ್ತು. ಇದರ ಹೆಸರು ಪ್ರಥಮ ಫಲವನ್ನು ಅರ್ಪಿಸುವುದನ್ನು ಸೂಚಿಸುತ್ತದೆ.
이 초실절은 반드시 지키는 그 날이 안식일 그 다음 날, 즉 일요일이 되겠습니다.
ಇದನ್ನು ಸಬ್ಬತ್ ದಿನದ ಮರುದಿನ ಅಂದರೆ ಭಾನುವಾರದಂದು ಆಚರಿಸಬೇಕು.
매년 유월절, 무교절이 지나고 난 이후에 다가오는 일요일에 이와 같이 초실절 절기를 지켰던 것이죠.
ಪ್ರತಿ ವರ್ಷ ಪಸ್ಕ ಮತ್ತು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ನಂತರದ ಭಾನುವಾರದಂದು ಇದನ್ನು ಆಚರಿಸಲಾಗುತ್ತಿತ್ತು.
그래서 십일 절의 말씀 다시 보시면 제사장은 너희를 위하여 그 단을 여호와 앞에 연락되도록 흔들되 안식일 이튿날에 흔들 것이며 너희가 그 단을 흔드는 날에 일 년 흠없는 수양을 번제로 여호와께 드리고 그 소제로는 기름 섞은 고운 가루 에바 십분의 이를 여호와께 드려 화제로 삼아 향기로운 냄새가 되게 하고 전제로는 포도주 흰 사분의 일을 쓸 것이며 너희는 너희 하나님께 예물을 가져오는 그날까지 떡이든지 볶은 곡식이든지 생이삭이든지 먹지 말지니 이는 너희가 그 거하는 각처에서 대대로 지킬 영원한 규례니라 하고 했습니다.
ವಚನ ಹನ್ನೊಂದನ್ನು ಮತ್ತೊಮ್ಮೆ ನೋಡೋಣ. ಸಬ್ಬತ್ ದಿನದ ಮಾರನೆಯ ದಿನದಲ್ಲಿಯೇ ಅದನ್ನು ನಿವಾಳಿಸಬೇಕು. ಆ ಸಿವುಡನ್ನು ನೈವೇದ್ಯವಾಗಿ ನಿವಾಳಿಸುವ ದಿನದಲ್ಲಿ ನೀವು ಒಂದು ವರುಷದ ಪೂರ್ಣಾಂಗವಾದ ಟಗರನ್ನು ಸರ್ವಾಂಗಹೋಮವಾಗಿ ಯೆಹೋವನಿಗೆ ಸಮರ್ಪಿಸಬೇಕು. ಅದರೊಂದಿಗೆ ಮಾಡಬೇಕಾದ ಧಾನ್ಯ ನೈವೇದ್ಯವು ಯಾವುದೆಂದರೆ ಎಣ್ಣೆ ಬೆರೆತ ಆರು ಸೆರು ಗೋಧಿಯ ಹಿಟ್ಟೆ. ಯೆಹೋವನಿಗೆ ಸುವಾಸನೆಯನ್ನುಂಟು ಮಾಡುವುದಕ್ಕೆ ಇದನ್ನು ಬೆಂಕಿಯಲ್ಲಿ ಹೋಮ ಮಾಡಬೇಕು. ಅದರೊಂದಿಗೆ ಸಮರ್ಪಿಸಬೇಕಾದ ಪಾನದ್ರವ್ಯವು ಒಂದೂವರೆ ಸೆರು ದ್ರಾಕ್ಷಾರಸ. ನೀವು ನಿಮ್ಮ ದೇವರಿಗೆ ಸಲ್ಲಿಸಬೇಕಾದದ್ದನ್ನು ತಂದುಕೊಡುವವರೆಗೂ ಆ ವರುಷದ ಬೆಳೆಯ ರೊಟ್ಟಿಯನ್ನಾಗಲಿ, ಸುಟ್ಟ ತೆನೆಗಳನ್ನಾಗಲಿ, ಹಸಿತೆನೆಗಳನ್ನಾಗಲಿ ತಿನ್ನಲಿಕೂಡದು. ನಿಮಗೂ ನಿಮ್ಮ ಸಂತತಿಯವರಿಗೂ ನಿಮ್ಮ ಎಲ್ಲಾ ನಿವಾಸ ಸ್ಥಾನಗಳಲ್ಲಿಯೂ ಇದು ಶಾಶ್ವತ ನಿಯಮ.
우리가 지금 신약에 지키고 있는 이 부활절은 바로 초실절이 되겠습니다.
ಹೊಸ ಒಡಂಬಡಿಕೆಯಲ್ಲಿ ನಾವು ಆಚರಿಸುವ ಪುನರುತ್ಥಾನದ ದಿನವು ಪ್ರಥಮಫಲದ ದಿನವಾಗಿದೆ.
유월절, 무교절 다음에 지키는 절기로서 하나님께서 설명 주셨고, 첫 이삭 한 단을 하나님께 요제의 제물로, 요제라고 하는 것은 이제 흔든다는 뜻이죠.
ಇದನ್ನು ಪಸ್ಕ ಮತ್ತು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ನಂತರ ಆಚರಿಸಲಾಗುತ್ತದೆ. ಪ್ರಥಮ ಸಿವುಡನ್ನು ದೇವರಿಗೆ ನೈವೇದ್ಯವಾಗಿ ನಿವಾಳಿಸಬೇಕು.
첫 이삭을 하나님께 연락되도록끔 바쳤던 그러한 절기였던 것입니다.
ಪ್ರಥಮ ಸಿವುಡನ್ನು ದೇವರಿಗೆ ಅರ್ಪಿಸಲಾಯಿತು.
그럼 이런 절기가 생기게 된 그 유래는 우리 출애굽기 십사 장 이십일 절로 말씀 옮겨보도록 하겠습니다.
ವಿಮೋಚನಕಾಂಡ ಅಧ್ಯಾಯ ಹದಿನಾಲ್ಕು ವಚನ ಇಪ್ಪತ್ತೊಂದನ್ನು ತೆಗೆಯುವ ಮೂಲಕ ಮೂಲವನ್ನು ನೋಡೋಣ.
이스라엘 백성들이 애굽 땅에서 나와서 홍해를 건너기까지 굉장히 어려움을 겪게 되고 결국 안식일 그 이튿날이 되는 일요일 새벽에 홍해를 이제 무사히 건너게 됩니다.
ಇಸ್ರಾಯೇಲ್ಯರು ಕೆಂಪು ಸಮುದ್ರವನ್ನು ದಾಟುವವರೆಗೂ ಬಹಳ ಕಷ್ಟಗಳನ್ನು ಎದುರಿಸಿದರು ಮತ್ತು ಅಂತಿಮವಾಗಿ ಭಾನುವಾರ ಮುಂಜಾನೆ ಅವರು ಸುರಕ್ಷಿತವಾಗಿ ಕೆಂಪು ಸಮುದ್ರವನ್ನು ದಾಟಿದರು. ಮತ್ತು ಐಗುಪ್ತದ ಸೈನ್ಯವು ನೀರಿನಲ್ಲಿ ಮುಳುಗಿಹೋಯಿತು.
뒤따라오던 애굽 군대는 다 물속에 수장되는 역사가 출애굽기 십사 장에서 볼 수 있는 장면입니다.
ಈ ಕಾರಣದಿಂದಲೇ ದೇವರು ಪ್ರಥಮ ಫಲದ ದಿನವನ್ನು ಸ್ಥಾಪಿಸಿದರು.
그래서 이것을 하나님께서 해마다 잊지 않도록 하게 하기 위해서 초실절이라는 절기를 정하시게 된 것이죠.
ಹಾಗಾಗಿ ಅವರು ಈ ಘಟನೆಯನ್ನು ವಾರ್ಷಿಕವಾಗಿ ನೆನಪಿಸಿಕೊಳ್ಳುತ್ತಾರೆ. ವಚನ ಇಪ್ಪತ್ತೊಂದನ್ನು ನೋಡೋಣ.
이십일 절의 말씀 보겠습니다.
ಮೋಶೆ ಸಮುದ್ರದ ಮೇಲೆ ಕೈಚಾಚಿದಾಗ ಯೆಹೋವನು ಆ ರಾತ್ರಿಯೆಲ್ಲಾ ಮೂಡಣ ದಿಕ್ಕಿನಿಂದ ಬಲವಾದ ಬಿರುಗಾಳಿಯನ್ನು ಬೀಸುವಂತೆ ಮಾಡಿ ಸಮುದ್ರದ ನೀರನ್ನು ಒಂದು ಕಡೆಗೆ ನೂಕಿ ಅದರ ತಳದಲ್ಲಿ ಒಣನೆಲವು ಕಾಣಿಸುವಂತೆ ಮಾಡಿದನು.
모세가 바다 위로 손을 내어 펴매 여호와께서 큰 동풍으로 밤새도록 바닷물을 흘러가게 하시니 물이 갈라져 바다가 마른 땅이 된지라.
ನೀರು ವಿಭಾಗವಾಯಿತು.
이스라엘 자손이 바다 가운데 육지로 행하며 물은 그들의 좌우의 벽이 되니 애굽 사람들과 바로의 말들, 병거들과 그 마병들이 다 그 뒤를 쫓아 바다 가운데로 들어오는지라.
ಇಸ್ರಾಯೇಲ್ಯರು ಸಮುದ್ರದ ಮಧ್ಯದಲ್ಲಿ ಒಣನೆಲದಲ್ಲೇ ನಡೆದು ಹೋದರು. ನೀರು ಅವರ ಎಡಗಡೆ ಬಲಗಡೆಗಳಲ್ಲಿ ಗೋಡೆಯಂತೆ ನಿಂತಿತು. ಐಗುಪ್ತ್ಯರು ಅಂದರೆ ಫರೋಹನ ಕುದುರೆಗಳು, ರಥಗಳು, ರಾಹುತರೂ ಅವರನ್ನು ಬೆನ್ನಟ್ಟುವವರಾಗಿ ಅವರ ಹಿಂದೆಯೇ ಸಮುದ್ರದೊಳಗೆ ಹೋದರು. ಬೆಳಗಿನ ಜಾವದಲ್ಲಿ ಯೆಹೋವನು ಆ ಅಗ್ನಿಮೇಘಸ್ತಂಭದೊಳಗಿಂದ ಐಗುಪ್ತ್ಯರ ದಂಡಿನ ಕಡೆಗೆ ನೋಡಿ ಅದನ್ನು ಗಲಿಬಿಲಿ ಮಾಡಿದನು.
새벽에 여호와께서 불구름 기둥 가운데서 애굽 군대를 보시고 그 군대를 어지럽게 하시고 그 병거 바퀴를 벗겨서 달리기에 급망케 하시니 애굽 사람들이 가로되 이스라엘 앞에서 우리가 도망하자.
ಆತನು ಅವರ ರಥಗಳ ಚಕ್ರಗಳನ್ನು ತೆಗೆದುಬಿಟ್ಟದ್ದರಿಂದ ಐಗುಪ್ತ್ಯರು ಬಹುಕಷ್ಟದಿಂದ ಹೊಡಕೊಂಡು ಹೋದರು. ಆಗ ಐಗುಪ್ತ್ಯರು, ನಾವು ಇಸ್ರಾಯೇಲ್ಯರ ಮುಂದೆ ನಿಲ್ಲಲಾರೆವು, ಓಡಿಹೋಗೋಣ, ಯೆಹೋವನು ಅವರಿಗೋಸ್ಕರ ನಮಗೆ ವಿರೋಧವಾಗಿ ಯುದ್ಧ ಮಾಡುತ್ತಾನೆ ಎಂದು ಹೇಳಿಕೊಂಡರು.
여호와가 그들을 위하여 싸워 애굽 사람을 치시는도다. 여호와께서 모세에게 이르시되 네 손을 바다 위로 내어 밀라.
ಅಷ್ಟರಲ್ಲಿ ಯೆಹೋವನು ಮೋಶೆಗೆ, ಸಮುದ್ರದ ಮೇಲೆ ನಿನ್ನ ಕೈ ಚಾಚು, ಆಗ ಅದರ ನೀರು ಮೊದಲಿನಂತೆ ಬಂದು ಐಗುಪ್ತ್ಯರನ್ನು ಅವರ ರಥಗಳನ್ನು ರಾಹುತರನ್ನು ಮುಳುಗಿಸುವುದೆಂದು ಹೇಳಿದನು.
물이 애굽 사람들과 그 병거들과 마병들 위에 다시 흐르게 하라 하시니 모세가 곧 손을 바다 위로 내어 밀매 새벽에 미처 바다의 그 세력이 회복된지라.
ಮೋಶೆ ಸಮುದ್ರದ ಮೇಲೆ ಕೈಚಾಚಿದನು. ಬೆಳಗಾಗುವಾಗಲೇ ಸಮುದ್ರದ ನೀರು ಮೊದಲಿದ್ದಂತೆಯೇ ತುಂಬಿಕೊಳ್ಳಲು ಐಗುಪ್ತ್ಯರು ಓಡಿಹೋಗುತ್ತಾ ಅದರ ಎದುರಾಗಿಯೇ ಬಂದರು.
애굽 사람들이 물을 거스려 도망하나 여호와께서 애굽 사람을 바다 가운데 엎으시니라고 했습니다.
ಹೀಗೆ ಯೆಹೋವನು ಐಗುಪ್ತ್ಯರನ್ನು ಸಮುದ್ರದೊಳಗೆ ಕೆಡವಿಬಿಟ್ಟನು.
이렇게 해서 이제 뒤따라오던 이스라엘 백성들을 추격해서 그 홍해 한복판으로 들어왔던 애굽 군대가 다 이와 같이 전멸되고 이스라엘 백성은 한 사람도 그 상함이 없이 온전히 바다 건너편으로 무사히 또 상륙했던 바로 그러한 이 날을 잊지 않도록 하기 위해서 하나님께서는 초실절이라는 절기를 허락하시게 된 것입니다.
ಈ ರೀತಿಯಾಗಿ ಇಸ್ರಾಯೇಲ್ಯರನ್ನು ಬೆನ್ನಟ್ಟಿದ ಐಗುಪ್ತದ ಸೈನ್ಯವು ಸಂಪೂರ್ಣವಾಗಿ ನಾಶವಾಗಿ ಇಸ್ರಾಯೇಲ್ಯರು ಸಮುದ್ರದ ಇನ್ನೊಂದು ಕಡೆಯಲ್ಲಿ ಸುರಕ್ಷಿತವಾಗಿ ದಡ ತಲುಪಿದ ದಿನವನ್ನು ಜನರು ಮರೆಯಬಾರದೆಂದು ದೇವರು ಪ್ರಥಮಫಲದ ದಿನವನ್ನು ಸ್ಥಾಪಿಸಿದರು.
오늘날 신약에 와서 예수 그리스도께서 무덤에 들어가셨다가 이제 부활하시는 그 모든 일들을 상징적으로 구약의 예언적 역사로서 이미 하나님께서 보여주신 장면이라 볼 수 있겠습니다.
ಈ ಘಟನೆಯು ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನು ಸಮಾಧಿಯನ್ನು ಹೇಗೆ ಪ್ರವೇಶಿಸುವರು ಮತ್ತು ಪುನರುತ್ಥಾನಗೊಳ್ಳುತ್ತಾರೆ ಎಂಬುದನ್ನು ತೋರಿಸುವ ಪ್ರವಾದನೆಯ ಇತಿಹಾಸವಾಗಿದೆ ಎಂದು ನಾವು ಅರ್ಥಮಾಡಿಕೊಳ್ಳಬಹುದು.
이스라엘 백성들이 홍해에 들어갔다는 것은 예수 그리스도께서 무덤에 들어간 것을 표상해요.
ಇಸ್ರಾಯೇಲ್ಯರು ಕೆಂಪು ಸಮುದ್ರವನ್ನು ಪ್ರವೇಶಿಸುವುದು ಯೇಸು ಕ್ರಿಸ್ತನು ಸಮಾಧಿಯನ್ನು ಪ್ರವೇಶಿಸುವುದನ್ನು ಸಂಕೇತಿಸುತ್ತದೆ ಮತ್ತು ಕೆಂಪು ಸಮುದ್ರದಿಂದ ಅವರು ದಡ ತಲುಪಿದ್ದನ್ನು ಆತನ ಪುನರುತ್ಥಾನವನ್ನು ಸೂಚಿಸುತ್ತದೆ.
이스라엘 백성들이 홍해에서 상륙한 것은 예수 그리스도께서 부활하신다는 것을 이미 삼천오백 년 전 모세와 이스라엘 백성들의 그 역사 속에 하나님께서 장차 그리스도께서 이 땅에 오셔서 하실 모든 그 사역을 그렇게 미리 예표로서 나타내 주셨던 것입니다.
ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ಮೋಶೆ ಮತ್ತು ಇಸ್ರಾಯೇಲ್ಯರ ಕಾರ್ಯದ ಮೂಲಕ ಕ್ರಿಸ್ತನು ಭೂಮಿಗೆ ಬಂದಾಗ ಏನನ್ನು ಸಾಧಿಸುತ್ತಾರೆಂದು ದೇವರು ಈಗಾಗಲೇ ಮುಂತಿಳಿಸಿದರು.
그래서 이스라엘 백성들이 홍해를 건넌 그 시각이 바로 일요일 새벽이었습니다.
ಭಾನುವಾರ ಮುಂಜಾನೆ ಇಸ್ರಾಯೇಲ್ಯರು ಕೆಂಪು ಸಮುದ್ರವನ್ನು ದಾಟಿದರು. ಅದೇ ರೀತಿ ಸಬ್ಬತ್ ದಿನದ ಮರುದಿನ ಭಾನುವಾರ ಮುಂಜಾನೆ ಯೇಸು ಕ್ರಿಸ್ತನು ಸಮಾಧಿಯಿಂದ ಪುನರುತ್ಥಾನಗೊಂಡರು.
그렇듯이 예수 그리스도께서도 안식 이튿날인 일요일 새벽에 무덤에서 부활하신 사실도 우리 모두가 알아야 될 부분이죠. 그리스도의 부활하심을 누가복음 이십사 장을 열어서 확인하도록 합시다.
ಲೂಕನು ಅಧ್ಯಾಯ ಇಪ್ಪತ್ನಾಲ್ಕನ್ನು ತೆಗೆಯುತ್ತಾ ಆತನ ಪುನರುತ್ಥಾನವನ್ನು ದೃಢಪಡಿಸಿಕೊಳ್ಳೋಣ.
누가복음 이십사
ಲೂಕನು ಅಧ್ಯಾಯ ಇಪ್ಪತ್ನಾಲ್ಕು ಲೂಕನು ಅಧ್ಯಾಯ ಇಪ್ಪತ್ನಾಲ್ಕು ವಚನ ಒಂದನ್ನು ನೋಡೋಣ.
누가복음 이십사 장 일 절의 말씀 보시면 안식후 첫날 새벽에 이 여자들이 그 예비한 향품을 가지고 무덤에 가서 돌이 무덤에 굴려온 것을 보고 들어가니 주 예수의 시체가 계시지 아니하더라.
ಆ ಸ್ತ್ರೀಯರು ಸಬ್ಬತ್ ದಿನದಲ್ಲಿ ಧರ್ಮನಿಯಮದ ಪ್ರಕಾರ ವಿಶ್ರಮಿಸಿಕೊಂಡು ವಾರದ ಮೊದಲನೆಯ ದಿವಸದಲ್ಲಿ ಇನ್ನೂ ಮೊಬ್ಬಿರುವಾಗ ತಾವು ಸಿದ್ಧ ಮಾಡಿದ್ದ ಸುಗಂಧದ್ರವ್ಯಗಳನ್ನು ತೆಗೆದುಕೊಂಡು ಸಮಾಧಿಗೆ ಬಂದರು. ಸಮಾಧಿಗೆ ಮುಚ್ಚಿದ್ದ ಕಲ್ಲು ಅಲ್ಲಿಂದ ಉರುಳಿಸಲ್ಪಟ್ಟಿರುವುದನ್ನು ಕಂಡು ಒಳಕ್ಕೆ ಹೋಗಿ ನೋಡುವಲ್ಲಿ ಯೇಸು ಸ್ವಾಮಿಯ ದೇಹವೂ ಕಾಣಲಿಲ್ಲ.
이를 인하여 근심할 때에 문득 찬란한 옷을 입은 두 사람이 앞에 섰는지라.
ಈ ವಿಷಯದಲ್ಲಿ ಅವರಿಗೆ ಗಲಿಬಿಲಿ ಉಂಟಾದಾಗ ಹೊಳೆಯುವ ಉಡುಪನ್ನು ಧರಿಸಿದ್ದ ಇಬ್ಬರು ಪುರುಷರು ಅಕಸ್ಮಾತ್ತಾಗಿ ಅವರ ಬಳಿಯಲ್ಲಿ ನಿಂತುಕೊಂಡರು.
여자들이 두려워 얼굴을 땅에 대매 두 사람이 이르되 어찌하여 산자를 죽은 자 가운데서 찾느냐?
ಆ ಸ್ತ್ರೀಯರು ಭಯ ಹಿಡಿದವರಾಗಿ ತಮ್ಮ ಮುಖಗಳನ್ನು ನೆಲದ ಕಡೆಗೆ ಬೋಗಿಸಿಕೊಂಡಿರುವಾಗ ಆ ಪುರುಷರು ಅವರಿಗೆ, ಸತ್ತವರೊಳಗೆ ಬದುಕಿರುವವನನ್ನು ಹುಡುಕುವುದೇನು?
여기 계시지 않고 살아나셨나니 갈릴리에 계실 때에 너희에게 어떻게 말씀하신 것을 기억하라.
ಆತನು ಇಲ್ಲಿ ಇಲ್ಲ, ಎದ್ದಿದ್ದಾನೆ. ಆತನು ಇನ್ನೂ ಗಲಿಲಾಯದಲ್ಲಿದ್ದಾಗ ಮನುಷ್ಯಕುಮಾರನು ಪಾಪಿಗಳಾದ ಮನುಷ್ಯರ ಕೈಗೆ ಒಪ್ಪಿಸಲ್ಪಟ್ಟು ಶಿಲುಬೆಗೆ ಹಾಕಲ್ಪಟ್ಟು ಮೂರನೆಯ ದಿನದಲ್ಲಿ ಎದ್ದು ಬರುವುದು ಅಗತ್ಯವೆಂದು ನಿಮಗೆ ಹೇಳಿದ್ದನ್ನು ನೆನಪಿಗೆ ತಂದುಕೊಳ್ಳಿರಿ ಎಂದು ಹೇಳಿದರು.
이르시기를 인자가 죄인의 손에 넘기고 십자가에 못 박히고 제삼 일에 다시 살아나야 하리라 하셨느니라 하고 했습니다.
ಈ ರೀತಿಯಾಗಿ ಯೇಸು ಸತ್ಯವೇದದ ಎಲ್ಲಾ ಪ್ರವಾದನೆಗಳನ್ನು ನೆರವೇರಿಸಿದರು.
이처럼 예수님께서도 이 모든 성경의 예언을 성취하시는 그러한 모습을 볼 수 있는데요. 이스라엘 백성들이 일요일 새벽에 홍해를 무사히 다 건넜던 것을 예수 그리스도께서도 무덤 가운데서 부활하실 것을 나타내시고 또 보여주신 장면입니다.
ಭಾನುವಾರದಂದು ಮುಂಜಾನೆ ಇಸ್ರಾಯೇಲ್ಯರು ಸುರಕ್ಷಿತವಾಗಿ ಕೆಂಪು ಸಮುದ್ರವನ್ನು ದಾಟಿದಂತೆಯೇ ಅದೇ ದಿನ ಮುಂಜಾನೆ ಯೇಸು ಕ್ರಿಸ್ತ ಸಮಾಧಿಯಿಂದ ಎದ್ದರು.
그 예수님도 일요일 새벽에 이제 부활의 역사가 또 이루어지게 된 것 아니겠습니까?
ಯೇಸುವಿನ ಪುನರುತ್ಥಾನವು ಭಾನುವಾರ ಮುಂಜಾನೆ ನಡೆದಿದೆ ಅಲ್ಲವೇ?
예, 그리고 삼 일 후에 반드시 살아나야 된다는 사실을 제자들에게 미리 설명하시고 또 알려주신 대목들이 또 있었습니다.
ಮೂರು ದಿನಗಳ ನಂತರ ತಾನು ಎದ್ದು ಬರಬೇಕು ಎಂಬ ಅಂಶವನ್ನು ಅವರು ತನ್ನ ಶಿಷ್ಯರಿಗೆ ಮುಂಚಿತವಾಗಿಯೇ ವಿವರಿಸಿದರು.
자, 그럼 예수 그리스도께서 부활하시고 난 이후에 영적 세계에는 어떤 상황들이 일어나게 되는지 마태복음 이십칠 장을 한번 열어보도록 합시다.
ಆತನ ಪುನರುತ್ಥಾನದ ನಂತರ ಆಧ್ಯಾತ್ಮಿಕ ಲೋಕದಲ್ಲಿ ಏನಾಯಿತು ಎಂದು ನೋಡಲು ಮತ್ತಾಯನು ಅಧ್ಯಾಯ ಇಪ್ಪತ್ತೇಳನ್ನು ನೋಡೋಣ.
마태복음 이십칠 장 오십 절의 말씀 보도록 하겠습니다.
ಮತ್ತಾಯನು ಅಧ್ಯಾಯ ಇಪ್ಪತ್ತೇಳು ವಚನ ಐವತ್ತನ್ನು ನೋಡೋಣ.
예수께서 다시 크게 소리지르시고 영혼이 떠나시다.
ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣಬಿಟ್ಟನು.
이에 성소 휘장이 위로부터 아래까지 찢어져 둘이 되고 땅이 진동하며 바위가 터지고 무덤이 열리며 자던 성도의 몸이 많이 일어나되 예수의 부활 후에 저희가 무덤에서 나와서 거룩한 성에 들어가 많은 사람에게 보이니라 하였습니다.
ಆಗ ಇಗೋ, ದೇವಾಲಯದ ತೆರೆಯು ಮೇಲಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು. ಭೂಮಿಯು ಅದರಿತು, ಬಂಡೆಗಳು ಸಿಳಿಹೋದವು, ಸಮಾಧಿಗಳು ತೆರೆದವು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಮತ್ತು ಆತನು ಎದ್ದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಕ್ಕೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು.
그럼 예수님께서 먼저 부활이 이루어지고 그 이후에 이들이 거룩한 성에 들어갔더라라고 하는 장면을 마태복음에서 우리가 확인할 수가 있습니다.
ಮತ್ತಾಯನು ಸುವಾರ್ತೆಯ ಪ್ರಕಾರ ಯೇಸು ಮೊದಲು ಪುನರುತ್ಥಾನಗೊಂಡರು ಮತ್ತು ನಂತರ ಅವರು ಪರಿಶುದ್ಧ ಪಟ್ಟಣವನ್ನು ಪ್ರವೇಶಿಸಿದರು.
이건 바로 뭐냐면 구약 그 초실절 제물은 하나님께 요제 제물로서 먼저 첫 이삭 한 단을 하나님께 요제 제물로 드리고 난 이후에라야만 다른 농작물들을 수확할 수가 있었습니다.
ಏಕೆಂದರೆ ಹಳೆ ಒಡಂಬಡಿಕೆಯಲ್ಲಿ ಬೇರೆ ಯಾವುದೇ ಬೆಳೆಗಳನ್ನು ಕೊಯ್ಲು ಮಾಡುವ ಮೊದಲು ಅವರು ಪ್ರಥಮ ಸಿವುಡನ್ನು ದೇವರಿಗೆ ನೈವೇದ್ಯವಾಗಿ ನಿವಾಳಿಸಬೇಕಾಗಿತ್ತು.
이것은 결국 초실절의 본체가 되신 예수 그리스도께서 먼저 부활하시고 난 이후라야만 자던 성도들이 모두가 또 일어나서 거룩한 성, 하늘 천성으로 다 들어가서 많은 사람들에게 자신들의 부활의 어떤 그 내용을 보이게 되었더라 하는 이 장면이 초실절의 절기의 제도와 일치되는 그러한 장면이라고 볼 수 있겠습니다.
ಪ್ರಥಮ ಫಲದ ದಿನದ ಸತ್ಯತ್ವವಾದ ಯೇಸು ಕ್ರಿಸ್ತನ ಪುನರುತ್ಥಾನದ ನಂತರವೇ ನಿದ್ರೆಯಲ್ಲಿದ್ದ ಎಲ್ಲಾ ದೇವಜನರು ಎಬ್ಬಿಸಲ್ಪಟ್ಟು ಪರಿಶುದ್ಧ ಪಟ್ಟಣವನ್ನು ಪ್ರವೇಶಿಸಲು ಸಾಧ್ಯವಾಯಿತು. ಇದು ಪ್ರಥಮ ಫಲದ ದಿನದ ನಿಯಮಕ್ಕೆ ಹೊಂದಿಕೆಯಾಗುತ್ತದೆ.
예, 그래서 초실절에는 반드시 첫 이삭을 하나님께 바치고 난 이후라야만 뒤에 나머지 농작물들을 수확할 수 있었던 것처럼 초실절의 첫째 불이 되신 예수 그리스도께서 먼저 부활하시고 난 이후라야만 이들에게도 부활의 그 은혜와 은총이 주어지게 됐다는 사실을 확인할 수 있는 대목이 되겠습니다.
ಆದ್ದರಿಂದ ಪ್ರಥಮ ಫಲದ ದಿನದಂದು ಉಳಿದ ಬೆಳೆಗಳನ್ನು ಕೊಯ್ಲು ಮಾಡುವ ಮೊದಲು ಪ್ರಥಮ ಸಿವುಡನ್ನು ದೇವರಿಗೆ ಅರ್ಪಿಸಬೇಕಾಗಿತ್ತು. ಪ್ರಥಮ ಫಲದ ದಿನದ ಪ್ರಥಮ ಸಿವುಡಾದ ಯೇಸು ಕ್ರಿಸ್ತನು ಪುನರುತ್ಥಾನಗೊಂಡ ನಂತರವೇ ಪುನರುತ್ಥಾನದ ಅನುಗ್ರಹವು ಇತರರಿಗೆ ವಿಸ್ತರಿಸಲ್ಪಟ್ಟಿತು.
다시 한번 읽어보도록 하겠습니다.
ಅದನ್ನು ಮತ್ತೊಮ್ಮೆ ಓದೋಣ.
오십일 절.
ವಚನ ಐವತ್ತೊಂದು.
이에 성소휘장이 위로부터 아래까지 찢어져 둘이 되고 땅이 진동하며 바위가 터지고 무덤들이 열리며 자던 성도의 몸이 많이 일어나되 예수의 부활 후에 이제 먼저 요제 첫 열매가 되신 초실절의 열매가 되신 예수님 부활이 먼저 이루어지고 저희가 무덤에 나와 거룩한 성에 들어가 많은 사람에게 보이더라.
ಆಗ ಇಗೋ, ದೇವಾಲಯದ ತೆರೆಯು ಮೇಲಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು. ಭೂಮಿಯು ಅದರಿತು, ಬಂಡೆಗಳು ಸಿಳಿಹೋದವು, ಸಮಾಧಿಗಳು ತೆರೆದವು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಮತ್ತು ಆತನು ಎದ್ದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಪ್ರಥಮ ಫಲದ ದಿನದಂದು ಪ್ರಥಮ ಸಿವುಡಾಗಿರುವ ಯೇಸು ಮೊದಲು ಪುನರುತ್ಥಾನವಾಗಬೇಕು. ಮತ್ತು ಅವರು ಪರಿಶುದ್ಧ ಪಟ್ಟಣದೊಳಕ್ಕೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. ಇದನ್ನೇ ಸತ್ಯವೇದವು ನಮಗೆ ಕಲಿಸುತ್ತದೆ.
이렇게 성경은 우리에게 들려주고 있습니다.
자, 그렇다면 예수님께서 그 초실절의 첫 열매가 되셨다는 그 장면을 고린도전서 십오 장에서 먼저 한번 확인해 보도록 하겠습니다.
ಹಾಗಾದರೆ ಯೇಸು ಪ್ರಥಮಫಲವಾದನೆಂದು ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದರಲ್ಲಿ ದೃಢಪಡಿಸಿಕೊಳ್ಳೋಣ. ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದು ವಚನ ಇಪ್ಪತ್ತು.
고린도전서 십오 장 이십 절,
ವಚನ ಇಪ್ಪತ್ತನ್ನು ನೋಡೋಣ.
이십 절의 말씀 보시면, 그러나 이제 그리스도께서 죽은 자 가운데서 다시 살아, 다시 살아 하는 것은 부활했다는 말씀 아니겠습니까?
ಆದರೆ ಕ್ರಿಸ್ತನು ಸತ್ತವರೊಳಗಿಂದ ಎದ್ದು ಬಂದೇ ಇದ್ದಾನೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಇದರರ್ಥ ಪುನರುತ್ಥಾನಗೊಳ್ಳುವುದು. ಹಾಗಾಗಿ ಅವರು ಪುನರುತ್ಥಾನಗೊಂಡರು ಮತ್ತು ಏನಾದರೂ
예, 부활하셔서 잠자는 자들의 뭐가 되셨다고요?
ನಿದ್ರೆಹೋದವರಲ್ಲಿ ಪ್ರಥಮಫಲವಾದನು.
첫 열매가 되셨도다 하고 했습니다.
ಕ್ರಿಸ್ತನು ಪ್ರಥಮಫಲವಾದಾಗ, ಪ್ರಥಮಫಲದ ದಿನದ ಪ್ರವಾದನೆಯನ್ನು ನೆರವೇರಿಸಿದಾಗ, ಮತ್ತಾಯನು ಅಧ್ಯಾಯ ಇಪ್ಪತ್ತೇಳರಲ್ಲಿ ನಾವು ನೋಡಬಹುದಾದಂತೆ ಅನೇಕ ಜನರು ಆತನ ಪುನರುತ್ಥಾನದಲ್ಲಿ ಭಾಗವಹಿಸಲು ಸಾಧ್ಯವಾಯಿತು.
그리스도께서 첫 열매가 되셔서 초실절에 제물의 예언을 이루시고 나니까 그제서야 많은 사람들이 그 부활에 동참하는 역사를 마태복음 이십칠 장에서 우리가 볼 수 있었던 대목이었습니다.
ವಚನ ಇಪ್ಪತ್ತೊಂದನ್ನು ಓದಲು ಮುಂದುವರಿಸೋಣ.
이십일 절의 말씀 계속 한번 읽어보겠습니다. 사망이 사람으로 말미암아 죽은 자의 부활도 사람으로 말미암았도다.
ಮನುಷ್ಯನ ಮೂಲಕ ಮರಣವು ಉಂಟಾದ ಕಾರಣ ಮನುಷ್ಯನ ಮೂಲಕ ಸತ್ತವರಿಗೆ ಪುನರುತ್ಥಾನವುಂಟಾಗುವುದು.
아담 안에서 모든 사람이 죽은 것 같이 그리스도 안에서 모든 사람이 삶을 얻으리라.
ಯಾವ ಪ್ರಕಾರ ಆದಾಮನ ಸಂಬಂಧದಿಂದ ಎಲ್ಲರೂ ಸಾಯುವವರಾದರೋ ಅದೇ ಪ್ರಕಾರ ಕ್ರಿಸ್ತನ ಸಂಬಂಧದಿಂದ ಎಲ್ಲರೂ ಜೀವಿತರಾಗುವರು. ಆದರೆ ಪ್ರತಿಯೊಬ್ಬನು ತನ್ನ ತನ್ನ ತರಗತಿಯಲ್ಲಿರುವನು.
그러나 각각 자기 차례대로 되리니 먼저는 첫 열매인 그리스도요, 다음에는 그리스도 강림하실 때 그에게 있는 자니 그 후에는 나중에 저가 모든 정사와 모든 권세와 능력을 멸하시고 나라를 아버지 하나님께 바치실 때라고 이렇게 성경은 우리에게 알려주고 계십니다.
ಕ್ರಿಸ್ತನು ಪ್ರಥಮಫಲ, ತರುವಾಯ ಕ್ರಿಸ್ತನ ಪ್ರತ್ಯಕ್ಷತೆಯಲ್ಲಿ ಆತನವರು ಎದ್ದು ಬರುವರು. ಆಮೇಲೆ ಆತನು ಬೇರೆ ಎಲ್ಲಾ ದೊರೆತನವನ್ನು, ಎಲ್ಲಾ ಅಧಿಕಾರವನ್ನು, ಬಲವನ್ನೂ ನಿವೃತ್ತಿ ಮಾಡಿ ತಂದೆಯಾಗಿರುವ ದೇವರಿಗೆ ರಾಜ್ಯವನ್ನು ಒಪ್ಪಿಸಿಕೊಡುವಾಗ ಸಮಾಪ್ತಿ. ಇದನ್ನು ಸತ್ಯವೇದವು ನಮಗೆ ಕಲಿಸುತ್ತದೆ.
예, 첫 열매 대신 그리스도, 첫 열매라고 하는 것은 처음 초자에 열매 실자에서 초실이라는 의미가 되겠습니다.
ಕ್ರಿಸ್ತನು ಪ್ರಥಮಫಲವಾದನು. ಪ್ರಥಮಫಲ ಎಂಬ ಪದವು ಪ್ರಥಮ ಮತ್ತು ಫಲ ಎಂಬ ಪದಗಳ ಅಕ್ಷರಗಳನ್ನು ಸಂಯೋಜಿಸುತ್ತದೆ.
그래서 그리스도께서는 초실절의 제물의 예언도 성취시키시고 유월절 어린 양의 제물로도 예언을 또 성취시키시고 모든 절기에 본체가 되셨다는 사실을 확인해 볼 수 있는 대목이 되겠습니다.
ಆದ್ದರಿಂದ ಕ್ರಿಸ್ತನು ಎಲ್ಲಾ ಹಬ್ಬಗಳ ಸತ್ಯತ್ವವಾಗಿ ಪ್ರಥಮಫಲದ ದಿನದ ಪ್ರವಾದನೆ ಮತ್ತು ಪಸ್ಕದ ಕುರಿಮರಿಯ ಪ್ರವಾದನೆಯನ್ನು ನೆರವೇರಿಸಿದರು ಎಂದು ನಾವು ದೃಢಪಡಿಸಿಕೊಳ್ಳಬಹುದು.
자, 이렇게 해서 초대교회 성도들에게는 그리스도의 부활이 참으로 큰 신앙의 기쁨이 되었습니다.
ಈ ರೀತಿಯಾಗಿ ಕ್ರಿಸ್ತನ ಪುನರುತ್ಥಾನವು ಆದಿಸಭೆಯ ದೇವಜನರಿಗೆ ಬಹಳ ಸಂತೋಷವಾಯಿತು.
베드로전서 일 장으로 넘어가겠습니다.
ನಾವು ಒಂದು ಪೇತ್ರನು ಅಧ್ಯಾಯ ಒಂದನ್ನು ತೆಗೆಯೋಣ. ಒಂದು ಪೇತ್ರನು ಅಧ್ಯಾಯ ಒಂದು ವಚನ ಮೂರು.
베드로전서 일 장 삼 절입니다.
ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಂದೆಯೂ ದೇವರೂ ಆಗಿರುವಾತನಿಗೆ ಸ್ತೋತ್ರವಾಗಲಿ.
찬송하리로다 우리 주 예수 그리스도의 아버지 하나님이 그 많은 긍휼대로 예수 그리스도의 죽은 자 가운데서 부활하심으로 말미암아 우리를 거듭나게 하사 산 소망이 있게 하셨다 하고 했습니다.
ಆತನು ಯೇಸು ಕ್ರಿಸ್ತನನ್ನು ಸತ್ತವರೊಳಗಿಂದ ಎಬ್ಬಿಸಿದ್ದರಲ್ಲಿ ತನ್ನ ಮಹಾಕರುಣಾನುಸಾರವಾಗಿ ನಮ್ಮನ್ನು ತಿರುಗಿ ಜೀವಿಸುವಂತೆ ಮಾಡಿ ಜೀವಕರವಾದ ನಿರೀಕ್ಷೆಯನ್ನು ನಮ್ಮಲ್ಲಿ ಹುಟ್ಟಿಸಿ.
그러니 이들은 로마의 압제 속에서도 조금도 굴하지 않았습니다.
ಆದ್ದರಿಂದ ಆದಿ ಸಭೆಯು ರೋಮನ್ನರಿಂದ ದಬ್ಬಾಳಿಕೆಗೆ ಒಳಗಾಗಿದ್ದರೂ ದೇವಜನರು ಬಿಟ್ಟುಕೊಡಲಿಲ್ಲ.
어떤 핍박과 어떤 박해가 있어도 조금도 두려워하지 않았던 이유 중에 하나가 죽어도 어떻게 된다고요?
ಅವರು ಹಿಂಸೆಗೆ ಹೆದರದಿರಲು ಒಂದು ಕಾರಣವೇನು? ಅವರು ಸತ್ತರೂ ಅವರಿಗೆ ಏನಾಗುತ್ತದೆ?
다시 이제 살아난다는 이와 같은 큰 믿음들을 가졌기 때문입니다.
ಅವರು ಮತ್ತೆ ಎದ್ದು ಬರುವರು ಎಂದು ನಂಬಿದ್ದರು.
그래서 의롭지 못하고 하나님께 올바르지 못한 일들은 배제하고 항상 하나님 편에 서서 하나님께서 기뻐하시는 그 위치에 세워질 수가 있었던 것이죠.
ಆದ್ದರಿಂದ ಅನೀತಿವಂತ ವಿಷಯಗಳನ್ನು ತಿರಸ್ಕರಿಸುವ ಮೂಲಕ ಅವರು ಯಾವಾಗಲೂ ದೇವರ ಕಡೆಯಲ್ಲಿ ನಿಂತು ದೇವರನ್ನು ಮೆಚ್ಚಿಸಲು ಸಾಧ್ಯವಾಯಿತು.
사 절의 말씀 연이어 보도록 하겠습니다.
ವಚನ ನಾಲ್ಕರೊಂದಿಗೆ ಮುಂದುವರಿಸೋಣ.
썩지 않고 더럽지 않고 쇠하지 아니하는 기업을 있게 하시니 곧 너희를 위하여 하늘에 간직한 것이라고, 이렇게 부활에 대한 이와 같은 큰 꿈과 소망을 초대교회 어떤 성도들에게 하나님께서는 허락해 주셨습니다.
ನಮ್ಮನ್ನು ಲಯ ಕಳಂಕಕ್ಷಯಗಳಿಲ್ಲದ ಬಾಧ್ಯತೆಯನ್ನು ಎದುರುನೋಡುವವರನ್ನಾಗಿ ಮಾಡಿದನು. ಆ ಬಾಧ್ಯತೆಯು ನಿಮಗೋಸ್ಕರ ಪರಲೋಕದಲ್ಲಿ ಇಟ್ಟಿರುವುದು. ನಾವು ನೋಡುವಂತೆ ದೇವರು ಆದಿ ಸಭೆಯ ದೇವಜನರಿಗೆ ಪುನರುತ್ಥಾನದ ನಿರೀಕ್ಷೆಯನ್ನು ನೀಡಿದರು.
예, 고린도전서 우리 십오 장으로 말씀 보도록 하겠습니다.
ನಾವು ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದನ್ನು ತೆಗೆಯೋಣ.
예, 그래서 초대교회 성도들에게는 이 부활의 소망이라고 하는 것이 굉장히 크게 자리하기 시작했죠.
ಆದ್ದರಿಂದ ಆದಿ ಸಭೆಯಲ್ಲಿ ಪುನರುತ್ಥಾನದ ನಿರೀಕ್ಷೆಯು ಮಹತ್ವದ ಅರ್ಥವನ್ನು ಹೊಂದಿತ್ತು.
고린도전서 십오 장 십이 절입니다.
ನಾವು ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದು ವಚನ ಹನ್ನೆರಡನ್ನು ನೋಡೋಣ. ಕ್ರಿಸ್ತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನೆಂದು ಸಾರೋಣವಾಗುತ್ತಿರುವಲ್ಲಿ ನಿಮ್ಮೊಳಗೆ ಕೆಲವರು ಸತ್ತವರಿಗೆ ಪುನರುತ್ಥಾನವೇ ಇಲ್ಲವೆಂದು ಹೇಳುವುದು ಹೇಗೆ?
그리스도께서 죽은 자 가운데 다시 살아나셨다 전파되었거늘 너희 중에 어떤 이들은 어찌하여 죽은 자 가운데 부활이 없다 하느냐? 만일 죽은 자의 부활이 없으면 그리스도도 다시 살지 못하셨으리라.
ಸತ್ತವರಿಗೆ ಪುನರುತ್ಥಾನವಿಲ್ಲವೆಂಬುದು ನಿಜವಾಗಿದ್ದರೆ ಕ್ರಿಸ್ತನಾದರೂ ಎದ್ದು ಬರಲಿಲ್ಲ. ಕ್ರಿಸ್ತನು ಎದ್ದು ಬರಲಿಲ್ಲವಾದರೆ ನಮ್ಮ ಪ್ರಸಂಗವು ಹುರುಳಿಲ್ಲದ್ದು ಮತ್ತು ನಿಮ್ಮ ನಂಬಿಕೆಯೂ ಹುರುಳಿಲ್ಲದ್ದು.
그리스도께서 만일 다시 살지 못하셨으면 우리의 전파하는 것도 헛것이요 또 너희 믿음도 헛것이며 또 우리가 하나님의 거짓 증인으로 발견되고 우리가 하나님이 그리스도를 다시 살리셨다고 증거하였습니다.
ಇದಲ್ಲದೆ ಸತ್ತವರು ಎದ್ದು ಬರುವುದಿಲ್ಲವೆಂಬುದು ನಿಜವಾಗಿದ್ದ ಪಕ್ಷದಲ್ಲಿ ದೇವರು ಕ್ರಿಸ್ತನನ್ನು ಎಬ್ಬಿಸಲೇ ಇಲ್ಲ, ಎಬ್ಬಿಸಿದನೆಂದು ಸಾಕ್ಷಿಕೊಟ್ಟ ನಾವು ದೇವರ ವಿಷಯವಾಗಿ ಸುಳ್ಳು ಸಾಕ್ಷಿ ಹೇಳಿದವರಾಗಿ ಕಂಡುಬಂದೆವು.
만일 죽은 자가 다시 사는 것이 없으면 하나님이 그리스도를 다시 살리지 아니하셨으리라. 만일 죽은 자가 다시 사는 것이 없으면 그리스도도 다시 사신 것이 없었을 터이요.
ಸತ್ತವರು ಎದ್ದು ಬರುವುದಿಲ್ಲವಾದರೆ ಕ್ರಿಸ್ತನು ಎದ್ದು ಬರಲಿಲ್ಲ.
그리스도께서 다시 사신 것이 없었다면 너희의 믿음도 헛되고 너희가 여전히 죄 가운데 있었을 것이요.
ಕ್ರಿಸ್ತನು ಎದ್ದು ಬರಲಿಲ್ಲವಾದರೆ ನಿಮ್ಮ ನಂಬಿಕೆಯು ನಿಷ್ಪ್ರಯೋಜನವಾಗಿದೆ, ನೀವು ಇನ್ನೂ ನಿಮ್ಮ ಪಾಪಗಳಲ್ಲಿಯೇ ಇದ್ದೀರಿ. ಇದು ಮಾತ್ರವಲ್ಲದೆ ಕ್ರಿಸ್ತನವರಾಗಿ ನಿದ್ರೆ ಹೋದವರು ನಾಶವಾದರು.
또한 그리스도 안에서 잠자는 자도 망하였으리니 만일 그리스도 안에서 우리의 바라는 것이 다만 이생뿐이며 모든 사람 가운데 우리가 더욱 불쌍한 자리라 하고 했습니다.
ಈ ಜೀವಮಾನಕಾಲದ ಪೂರ್ತಿಗೆ ನಾವು ಕ್ರಿಸ್ತನಲ್ಲಿ ನಿರೀಕ್ಷೆಯಿಟ್ಟುಕೊಂಡದ್ದೇ ಹೊರತು ಮತ್ತೇನೂ ಇಲ್ಲದಿದ್ದರೆ ಎಲ್ಲಾ ಮನುಷ್ಯರಲ್ಲಿಯೂ ನಿರ್ಭಾಗ್ಯರೇ ಸರಿ. ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದು ಪುನರುತ್ಥಾನ ಇರಲೇಬೇಕು ಎಂದು ಪ್ರಬಲವಾಗಿ ಸಾಕ್ಷೀಕರಿಸುತ್ತದೆ, ಅಲ್ಲವೇ?
반드시 부활의 역사는 있다는 사실을 고린도전서 십오 장에서 강력하게 증거하고 있는 장면 아니겠습니까? 자, 그 확실한 증거를 예수님께서 죽은 자 가운데서 살아나셔서 엠마오로 가는 두 제자들에게 직접 나타나시고 그들과 대화 나누시고 그들의 영적 눈까지 열어주신 그 장면을 누가복음 이십사 장에서 확인해 보겠습니다.
ಇದನ್ನು ಲೂಕನು ಅಧ್ಯಾಯ ಇಪ್ಪತ್ನಾಲ್ಕನ್ನು ತೆಗೆಯುವ ಮೂಲಕ ಯೇಸು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟ ನಂತರ ಇಬ್ಬರು ಶಿಷ್ಯರಿಗೆ ಕಾಣಿಸಿಕೊಂಡರು, ಅವರೊಂದಿಗೆ ಮಾತನಾಡಿದರು ಮತ್ತು ಅವರ ಆಧ್ಯಾತ್ಮಿಕ ಕಣ್ಣುಗಳನ್ನು ತೆರೆದರು ಎಂಬುದನ್ನು ದೃಢಪಡಿಸಿಕೊಳ್ಳೋಣ. ಲೂಕನು ಅಧ್ಯಾಯ ಇಪ್ಪತ್ನಾಲ್ಕು ವಚನ ಹದಿಮೂರು.
누가복음 이십사 장 십삼 절.
ಅದೇ ದಿನದಲ್ಲಿ, ಇದು ಯೇಸು ಪುನರುತ್ಥಾನಗೊಂಡ ದಿನ,
그날에 저희 중에 둘이, 그날에라는 것은 바로 부활하신 부활절 날입니다.
ಶಿಷ್ಯರಲ್ಲಿ ಇಬ್ಬರು ಯೆರೂಸಲೇಮಿಗೆ ಆರೂವರೆ ಮೈಲು ದೂರದಲ್ಲಿದ್ದ ಎಮ್ಮಾಹು ಎಂಬ ಹಳ್ಳಿಗೆ ಹೋಗುತ್ತಾ
그날에 저희 중에 둘이 이십오 리나 되는 엠마오라 하는 촌으로 가면서 이 모든 된 일을 서로 이야기하더라.
ಸಂಭವಿಸಿದ ಈ ಎಲ್ಲಾ ಕಾರ್ಯಗಳ ವಿಷಯವಾಗಿ ಸಂಭಾಷಣೆ ಮಾಡುತ್ತಿದ್ದರು. ಅವರು ಸಂಭಾಷಣೆಯಲ್ಲಿ ಚರ್ಚಿಸುತ್ತಿರುವಾಗ ಯೇಸು ತಾನೇ ಹತ್ತಿರಕ್ಕೆ ಬಂದು ಅವರ ಜೊತೆಯಲ್ಲಿ ಹೋದನು.
저희가 서로 이야기하며 문의할 때에 예수께서 가까이 이르러 저희와 동행하시나 저희 눈이 가리워져 그인 줄 알아보지 못하거늘
ಆದರೆ ಅವರು ಆತನ ಗುರುತನ್ನು ಹಿಡಿಯಲಿಲ್ಲ, ಅವರ ಕಣ್ಣು ಕಟ್ಟಿದ ಹಾಗಾಯಿತು.
ಆತನು ಅವರನ್ನು, ನೀವು ಮಾರ್ಗದಲ್ಲಿ ಹೋಗುತ್ತಾ ಚರ್ಚಿಸಿ ಮಾತಾಡಿಕೊಳ್ಳುವ ಈ ಸಂಗತಿಗಳೇನು ಎಂದು ಕೇಳಲು ಅವರು ದುಃಖದ ಮುಖವುಳ್ಳವರಾಗಿ ನಿಂತರು.
예수께서 이르시되 너희가 길 가면서 서로 주고받고 하는 이야기가 무엇이냐 하시니 두 사람이 슬픈 낯을 띠고 머물러 서더라.
ಅವರಲ್ಲಿ ಕ್ಲೆಯೋಫನೆಂಬವನು ಆತನನ್ನು ಯೆರೂಸಲೇಮಿಗೆ ಬಂದ ಪರಸ್ಥಳದವರೆಲ್ಲರಿಗೂ ಈ ದಿವಸಗಳಲ್ಲಿ ಅದರೊಳಗೆ ನಡೆದಿರುವ ಸಂಗತಿಗಳು ಗೊತ್ತಿರಲಾಗಿ ನಿನಗೆ ಮಾತ್ರ ಗೊತ್ತಿಲ್ಲವೋ ಎಂದು ಕೇಳಲು ಆತನು ಅವರನ್ನು ಯಾವ ಸಂಗತಿಗಳು ಎಂದು ಕೇಳಿದನು.
그 한 사람인 글로바라 하는 자가 대답하여 가로되 당신이 예루살렘에 우거하면서 그는 거기서 된 일을 홀로 알지 못하나이다.
ಅದಕ್ಕೆ ಅವರು, ನಜರೇತಿನವನಾದ ಯೇಸುವಿನ ಸಂಗತಿಗಳೇ, ಆತನು ದೇವರ ಮುಂದೆ ಮತ್ತು ಮನುಷ್ಯರ ಮುಂದೆ ಕೃತ್ಯದಲ್ಲಿಯೂ ಮಾತಿನಲ್ಲಿಯೂ ಸಮರ್ಥನಾದ ಪ್ರವಾದಿಯಾಗಿದ್ದನು.
가라사대 무슨 일이냐? 가로되 나사렛 예수의 일이니 그는 하나님과 모든 백성 앞에 말과 일에 능하신 선지자였느니라.
ಆತನನ್ನು ಮಹಾಯಾಜಕರೂ ನಮ್ಮ ಅಧಿಕಾರಿಗಳು ಮರಣದಂಡನೆಗೆ ಒಪ್ಪಿಸಿಕೊಟ್ಟು ಶಿಲುಬೆಗೆ ಹಾಕಿಸಿದರು.
우리 대제사장들과 관원들이 사형 판결에 넘겨주어 십자가에 못 박았느니라.
ನಾವಾದರೋ ಇಸ್ರಾಯೇಲ್ ಜನರನ್ನು ಬಿಡಿಸತಕ್ಕವನು ಆತನೇ ಎಂದು ನಿರೀಕ್ಷಿಸಿಕೊಂಡಿದ್ದೆವು. ಇದು ಮಾತ್ರವಲ್ಲದೆ ಆ ಕಾರ್ಯಗಳು ನಡೆದು ಈ ಹೊತ್ತು ಮೂರನೆಯ ದಿನ.
우리는 이 사람이 이스라엘을 구속할 자라고 바라노라. 이뿐 아니라 이 일이 된 지가 사흘째요. 또한 우리 중에 어떤 여자들이 우리로 놀라게 하였으니 이는 저희가 새벽에 무덤에 갔다가 그의 시체는 보지 못하고 와서 그가 살으셨다 하는 천사들의 나타남을 보았다 하니라.
ಆದರೂ ನಮ್ಮಲ್ಲಿ ಕೆಲವು ಮಂದಿ ಸ್ತ್ರೀಯರು ಬೆಳಗಾಗುವಾಗ ಸಮಾಧಿಯ ಬಳಿಯಲ್ಲಿ ಇದ್ದು ಆತನ ದೇಹವನ್ನು ಕಾಣದೆ ಅಲ್ಲಿಂದ ಬಂದು ತಮಗೆ ದೇವದೂತರ ದರ್ಶನವಾಯಿತೆಂತಲೂ ಆತನು ಬದುಕುತ್ತಾನೆಂದು ಅವರು ಹೇಳಿದರೆಂತಲೂ ತಿಳಿಸಿ ನಮಗೆ ಅತ್ಯಾಶ್ಚರ್ಯವನ್ನುಂಟು ಮಾಡಿದರು. ನಮ್ಮ ಸಂಗಡ ಇದ್ದವರಲ್ಲಿ ಕೆಲವರು ಸಮಾಧಿಗೆ ಹೋಗಿ ಆ ಸ್ತ್ರೀಯರು ಹೇಳಿದ ಪ್ರಕಾರವೇ ಕಂಡರು, ಆತನನ್ನು ಮಾತ್ರ ಕಾಣಲಿಲ್ಲ ಎಂದು ಹೇಳಿದರು.
또 우리와 함께 한 자 중에 두어 사람이 무덤에 가 과연 여자들이 말한 바와 같음을 보았으나 예수는 보지 못하였느니라 하고 가라사대 미련하고 선지자들의 말한 모든 것을 마음에 더디 믿는 자들이여, 그리스도가 이런 고난을 받고 자기 영광에 들어가야 하는 것이 아니냐 하시고 이에 모세와 및 모든 선지자의 글로 시작하여 모든 성경의 선바 자기에 관한 것을 자세히 설명하시니라.
ಆತನು ಅವರಿಗೆ, ಎಲ ಬುದ್ಧಿಯಿಲ್ಲದವರೇ, ಪ್ರವಾದಿಗಳು ಹೇಳಿದ್ದೆಲ್ಲವನ್ನೂ ನಂಬುವುದರಲ್ಲಿ ಮಂದಹೃದಯರೇ, ಕ್ರಿಸ್ತನು ಇಂಥ ಶ್ರಮಗಳನ್ನು ಅನುಭವಿಸಿ ತನ್ನ ಮಹಾಪದವಿಗೆ ಸೇರುವುದು ಅಗತ್ಯವಾಗಿತ್ತಲ್ಲವೇ ಎಂದು ಹೇಳಿ ಮೋಶೆಯ ಮತ್ತು ಎಲ್ಲಾ ಪ್ರವಾದಿಗಳ ಗ್ರಂಥಗಳು ಮೊದಲುಗೊಂಡು ಸಮಸ್ತ ಗ್ರಂಥಗಳಲ್ಲಿ ತನ್ನ ವಿಷಯವಾಗಿರುವ ಸೂಚನೆಗಳನ್ನು ಅವರಿಗೆ ವಿವರಿಸಿದನು. ಅವರು ಹೋಗುತ್ತಿರುವ ಹಳ್ಳಿಯ ಸಮೀಪಕ್ಕೆ ಬಂದಾಗ ಆತನು ಇನ್ನೂ ಮುಂದಕ್ಕೆ ಹೋಗುವವನಂತೆ ಕಾಣಿಸಿದನು. ಆದರೆ ಅವರು, ನಮ್ಮ ಸಂಗಡ ಇರು, ಸಂಜೆಯಾಯಿತು, ಹೊತ್ತು ಇಳಿಯುತ್ತಾ ಬಂತು ಎಂದು ಆತನಿಗೆ ಹೇಳಿ ಬಲವಂತ ಮಾಡಲು ಆತನು ಅವರ ಕೂಡ ಇರುವುದಕ್ಕೆ ಊರೊಳಕ್ಕೆ ಹೋದನು.
저희의 가는 촌에 가까이 가매 예수는 더 가려 하는 것 같이 하시니 저희가 강권하여 가로되 우리와 함께 유하사이다.
ಆತನು ಅವರ ಸಂಗಡ ಊಟಕ್ಕೆ ಕೂತುಕೊಂಡಾಗ ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಡುತ್ತಿರಲಾಗಿ ಅವರ ಕಣ್ಣುಗಳು ತೆರೆದವು.
때가 저물어가고 날이 이미 기울었나이다.
ಅವರು ಆತನ ಗುರುತನ್ನು ಹಿಡಿದರು.
이에 저희와 함께 유하러 들어가시니 저희와 함께 음식 잡수실 때 떡을 가지사 축사하시고 떼어 저희에게 주시매 저희 눈이 밝아져 그인 줄 알아보더니 예수는 저희에게 보이지 아니하시는지라.
ಆತನು ಅವರ ಕಣ್ಣಿಗೆ ಮಾಯವಾದನು. ಆಗ ಅವರು ಒಬ್ಬರಿಗೊಬ್ಬರು, ಆತನು ದಾರಿಯಲ್ಲಿ ನಮ್ಮ ಸಂಗಡ ಮಾತಾಡಿದಾಗಲೂ ಗ್ರಂಥಗಳ ಅರ್ಥವನ್ನು ನಮಗೆ ಬಿಚ್ಚಿ ಹೇಳಿದಾಗಲೂ ನಮ್ಮ ಹೃದಯವು ನಮ್ಮಲ್ಲಿ ಕುದಿಯಿತಲ್ಲವೇ ಎಂದು ಹೇಳಿಕೊಂಡು ಅದೇ ಗಳಿಗೆಯಲ್ಲಿ ಎದ್ದು ಯೆರೂಸಲೇಮಿಗೆ ಹಿಂತಿರುಗಿ ಹೋದರು. ಅಲ್ಲಿ ಹನ್ನೊಂದು ಮಂದಿ ಶಿಷ್ಯರೂ ಅವರ ಸಂಗಡ ಇದ್ದವರು ಒಟ್ಟಾಗಿ ಕೂಡಿಕೊಂಡಿದ್ದು.
저희가 서로 말하되 길에서 우리에게 말씀하실 때 우리에게 성경을 풀어주실 때 우리 속에서 마음이 뜨겁지 아니하더냐 하고 곧 그 시로 일어나 예루살렘에 돌아가 보니 열한 사도와 및 그와 함께 한 자들이 모여 있더라 하고 했습니다. 자, 이 엠마오로 가는 두 제자와 예수님께서 동행하시면서 그들과 대화도 나누시고 그들의 침체되었던 믿음도 다시금 일으켜 주시고 부활절 떡을 떼어주심으로 말미암아 그 떡을 먹었던 제자들은 영적 눈이 더 밝아지는 이런 제 역사를 친히 알려주시면서 죽은 자 가운데서 살아나셨다는 사실을 확인시켜 주신 이런 중요한 역사가 누가복음 또 이십사 장에 기록되어 있습니다.
ಯೇಸು ಇಬ್ಬರು ಶಿಷ್ಯರೊಂದಿಗೆ ನಡೆಯುತ್ತಿದ್ದಾಗ ಅವರೊಂದಿಗೆ ಮಾತನಾಡಿ ಅವರ ಆತ್ಮಗಳನ್ನು ಪ್ರೋತ್ಸಾಹಿಸಿದರು. ಅವರು ರೊಟ್ಟಿಯನ್ನು ಮುರಿದು ಅವರಿಗೆ ಕೊಟ್ಟರು. ಆಗ ಅವರ ಆಧ್ಯಾತ್ಮಿಕ ಕಣ್ಣುಗಳು ತೆರೆಯಲ್ಪಟ್ಟವು. ಲೂಕನು ಅಧ್ಯಾಯ ಇಪ್ಪತ್ನಾಲ್ಕರಲ್ಲಿ ದೇವರು ಈ ಕೆಲಸವನ್ನು ಪ್ರಕಟಿಸಿದರು ಮತ್ತು ಅವನು ಸತ್ತವರೊಳಗಿಂದ ಎದ್ದಿದ್ದಾರೆ ಎಂಬ ಅಂಶವನ್ನು ದೃಢಪಡಿಸಿದರು.
그럼 그리스도께서 이와 같이 살아나셨다면 그리스도 안에서 죽은 자들은 마지막 하나님의 영광의 날에 모두가 또 부활할 것을 우리 모두가 또 떼야 되지 않겠습니까?
ಕ್ರಿಸ್ತನು ಪುನರುತ್ಥಾನಗೊಂಡಿರುವುದರಿಂದ ಕ್ರಿಸ್ತನಲ್ಲಿ ಮರಣ ಹೊಂದಿದವರು ಕೊನೆಯ ದಿನದಂದು ಪುನರುತ್ಥಾನಗೊಳ್ಳುತ್ತಾರೆ ಎಂದು ನಾವು ನಂಬಬೇಕಲ್ಲವೇ? ಒಂದು ಥೆಸಲೋನಿಕದವರಿಗೆ ಪುಸ್ತಕವು ಇನ್ನೂ ಜೀವಂತವಾಗಿರುವವರು ಮತ್ತು ಕ್ರಿಸ್ತನನ್ನು ಭೇಟಿಯಾಗಲು ರೂಪಾಂತರಗೊಳ್ಳುವವರು ಸಹ ಇದ್ದಾರೆ ಎಂದು ನಮಗೆ ನೆನಪಿಸುತ್ತದೆ.
반드시 우리에게도 부활이 있고 살아서 변화를 입어서 그리스도를 또 맞이하고 영접할 사람들도 있다는 사실도 데살로니가 전서에서는 그렇게 일깨워주고 있습니다. 오늘 그리스도의 죽은 자 가운데서 부활하셨다는 이 의미는 참으로 놀랍고 대단한 의미가 있습니다.
ಇಂದು ಕ್ರಿಸ್ತನ ಪುನರುತ್ಥಾನದ ಅರ್ಥವು ನಿಜವಾಗಿಯೂ ಅದ್ಭುತವಾದ ಮಹತ್ವವನ್ನು ಹೊಂದಿದೆ.
죽음의 세계를 관장하는 사단의 모든 세력, 사단의 그 권세를 깨뜨리셨다라는 의미가 또 거기에 포함되어 있지 않습니까?
ಇದರ ಅರ್ಥ ಆತನು ಮರಣದ ಲೋಕವನ್ನು ಆಳುವ ಸೈತಾನನ ಎಲ್ಲಾ ಶಕ್ತಿಗಳನ್ನು ನಾಶಮಾಡಿದರು ಎಂದಾಗಿದೆ, ಅಲ್ಲವೇ?
그리고 우리에게 죽음이 아닌 영원히 살 수 있는 길을 확실하게 확정적으로 허락하신다는 의미도 이 부활의 그 의미 속에서 우리가 찾아볼 수가 있겠습니다.
ಇದಲ್ಲದೆ ಪುನರುತ್ಥಾನದೊಳಗೆ ನಾವು ಮರಣದ ಮಾರ್ಗವಲ್ಲ, ಆದರೆ ನಿತ್ಯಜೀವದ ಮಾರ್ಗವನ್ನು ಸಹ ಕಾಣಬಹುದು.
예. 모든 사람들은 죽음 앞에서 두려워합니다.
ಎಲ್ಲರೂ ಮರಣಕ್ಕೆ ಹೆದರುತ್ತಾರೆ,
왜냐하면 죽음으로 말미암아서 영원한 심판이 이제 그들에게 또 있기 때문이죠.
ಏಕೆಂದರೆ ಮರಣದ ಮೂಲಕ ಅವರು ನಿತ್ಯ ನ್ಯಾಯತೀರ್ಪನ್ನು ಎದುರಿಸುತ್ತಾರೆ. ಅವು ಗೋಚರಿಸದಿದ್ದರೂ ಅವರು ಸಹಜವಾಗಿಯೇ ತಿಳಿದಿದ್ದಾರೆ.
보이지는 않지만 본능적으로 알 수 있는 부분들입니다. 그러나 그리스도인들은 죽어도 다시 살아난다는 이와 같은 믿음을 심어주셨기 때문에 우리도 그 모두가 생명의 그 부활에 동참해서 그리스도의 그날에 아버지 어머니 모시고 영원한 천국에서 세세토록 영생과 복락을 누릴 수 있는 그러한 저와 여러분들이 다 되어야 될 줄 믿습니다.
ಮರಣದ ನಂತರವೂ ಕ್ರೈಸ್ತರು ಪುನರುತ್ಥಾನಗೊಳ್ಳುತ್ತಾರೆ ಎಂಬ ನಂಬಿಕೆಯನ್ನು ದೇವರು ನಮ್ಮಲ್ಲಿ ತುಂಬಿರುವುದರಿಂದ ನಾವು ಜೀವದ ಪುನರುತ್ಥಾನದಲ್ಲಿ ಪಾಲ್ಗೊಳ್ಳಬೇಕು. ಹಾಗಾಗಿ ಕ್ರಿಸ್ತನ ದಿನದಂದು ನಾವು ತಂದೆ ಮತ್ತು ತಾಯಿಯೊಂದಿಗೆ ನಿತ್ಯ ಪರಲೋಕರಾಜ್ಯದಲ್ಲಿ ನಿತ್ಯ ಜೀವ ಮತ್ತು ಆಶೀರ್ವಾದಗಳನ್ನು ಆನಂದಿಸಬಹುದು.
예, 부활절 뭐 계란을 먹는다, 부활절 토끼를 선물로 또 주고받는다 등등 그런 이상한 행사들을 많이 합니다만 부활절은 그런 것을 먹는 날이 아니라 부활절 떡을 먹는 날입니다.
ಜನರು ಈಸ್ಟರ್ ಮೊಟ್ಟೆಗಳನ್ನು ತಿನ್ನುತ್ತಾರೆ, ಈಸ್ಟರ್ ಮೊಲಗಳನ್ನು ಉಡುಗೊರೆಯಾಗಿ ನೀಡುತ್ತಾರೆ ಮತ್ತು ಇತರ ಅನೇಕ ಅಸಾಮಾನ್ಯ ಆಚರಣೆಗಳಲ್ಲಿ ತೊಡಗುತ್ತಾರೆ. ಆದರೆ ಪುನರುತ್ಥಾನ ದಿನವು ಪುನರುತ್ಥಾನದ ರೊಟ್ಟಿ ತಿನ್ನುವ ದಿನವಾಗಿದೆ.
그래서 이천 년 전에도 그리스도께서 본보여 주신 부활절에 떡을 떼주심으로 말미암아 그 제자들의 눈이 밝으신 것처럼 오늘날 이 시대에도 시온에서는 부활절날 부활절 떡을 항상 떼고 있습니다.
ಆದ್ದರಿಂದ ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಪುನರುತ್ಥಾನದ ದಿನದಂದು ರೊಟ್ಟಿಯನ್ನು ಮುರಿಯುವ ಮೂಲಕ ಒಂದು ಮಾದರಿಯನ್ನು ತೋರಿಸಿದಂತೆ ಮತ್ತು ತನ್ನ ಶಿಷ್ಯರ ಕಣ್ಣುಗಳನ್ನು ತೆರೆದಂತೆ, ಇಂದು ಚೀಯೋನಿನಲ್ಲಿ ನಾವು ಪುನರುತ್ಥಾನದ ರೊಟ್ಟಿಯನ್ನು ಮುರಿಯುತ್ತೇವೆ.
부활절 떡으로 말미암아 나뿐만 아니라 우리 주위에 모두가 다 영적인 눈이 많이 열려서 아버지 어머니를 올바르게 또 알아보고 시온을 올바르게 알아보고 이 진리를 올바르게 또 깨우쳐서 모두가 또 영원한 천국에 동참할 수 있는 그러한 길을 많이 열어줄 수 있는 여러분과 제가 꼭 되시길 바라겠습니다.
ಪುನರುತ್ಥಾನದ ರೊಟ್ಟಿಯ ಮೂಲಕ ನಮ್ಮ ಸುತ್ತಮುತ್ತಲಿನ ಜನರ ಆಧ್ಯಾತ್ಮಿಕ ಕಣ್ಣುಗಳು ಸಹ ತೆರೆಯಲ್ಪಡಲಿ ಎಂದು ನಾನು ನಿರೀಕ್ಷಿಸುತ್ತೇನೆ. ಹಾಗಾಗಿ ಪ್ರತಿಯೊಬ್ಬರೂ ತಂದೆ ಮತ್ತು ತಾಯಿಯನ್ನು ಗುರುತಿಸಬಹುದು, ಚೀಯೋನನ್ನು ಅರ್ಥಮಾಡಿಕೊಳ್ಳಬಹುದು ಮತ್ತು ಸತ್ಯವನ್ನು ಅರಿತುಕೊಳ್ಳಬಹುದು. ಆ ಮೂಲಕ ನಿತ್ಯ ಪರಲೋಕರಾಜ್ಯವನ್ನು ಪ್ರವೇಶಿಸಬಹುದು.
오늘 성경 속에 증거하고 있는 부활절의 그 의미에 대해서 함께 또 살펴봤습니다.
ಇಂದು ನಾವು ಸತ್ಯವೇದದ ಮೂಲಕ ಪುನರುತ್ಥಾನ ದಿನದ ಅರ್ಥವನ್ನು ಪರಿಶೀಲಿಸಿದ್ದೇವೆ.
죽음을 두려워하지 마시고 항상 그리스도와 더불어서 다시 살아날 수 있다는 사실을 굳건히 또 믿을 수 있는 이 부활절이 되시길 바라겠습니다.
ನಾವು ಮರಣಕ್ಕೆ ಹೆದರಬಾರದು. ಈ ಪುನರುತ್ಥಾನದ ದಿನದ ಮೂಲಕ ನಾವು ಯಾವಾಗಲೂ ಕ್ರಿಸ್ತನೊಂದಿಗೆ ಮತ್ತೆ ಜೀವವನ್ನು ಹೊಂದಬಹುದು ಎಂಬ ದೃಢ ನಂಬಿಕೆಯನ್ನು ಹೊಂದೋಣ. ನಿಮಗೆ ಅನುಗ್ರಹ ದೊರೆತಿದೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಕ್ತಾಯಗೊಳಿಸುತ್ತೇನೆ.
오늘 이 말씀 은혜 있길 바라면서 이 말씀 마치겠습니다. 감사합니다.
ಧನ್ಯವಾದಗಳು.